ಬಾರ್ಡರ್ ಗವಸ್ಕರ್ ಸರಣಿಯ ಮೊದಲ ಪಂದ್ಯದಲ್ಲಿ ಟೀಂ ಇಂಡಿಯಾ ಜಬರ್ದಸ್ತ್ ಪ್ರದರ್ಶನ ನೀಡಿತ್ತು. ಇನ್ನೂರ ತೊಂಬತ್ತೈದು ರನ್ಗಳಿಂದ ಆಸೀಸ್ ಪಡೆಯನ್ನ ಬಗ್ಗು ಬಡಿದಿತ್ತು. ಆ ಮೂಲಕ ಟೂರ್ನಿಯಲ್ಲಿ ಶುಭಾರಂಭ ಮಾಡಿತ್ತು. ಆದರೆ ಅಡಿಲೇಡ್ ಪಿಂಕ್ ಬಾಲ್ ಟೆಸ್ಟ್ನಲ್ಲಿ ಟೀಂ ಇಂಡಿಯಾ ಹೀನಾಯವಾಗಿ ಸೋಲು ಕಂಡಿದೆ. ಆದರೆ ತಂಡದ ಈ ಸ್ಥಿತಿಗೆ ಬ್ಯಾಟ್ಸ್ಮನ್ಗಳ ಫ್ಲಾಪ್ ಶೋ ಅಷ್ಟೇ ಅಲ್ಲ, ರೋಹಿತ್ ಶರ್ಮಾರ ಕೂಲೆಸ್ಟ್ ಕ್ಯಾಪ್ಟನ್ಸಿ ಕೂಡ ಕಾರಣ ಅಂದ್ರೆ ತಪ್ಪಿಲ್ಲ. ಪರ್ತ್ ಟೆಸ್ಟ್ನಲ್ಲಿ ಜಸ್ಪ್ರೀತ್ ಬೂಮ್ರಾ ಕ್ಯಾಪ್ಟನ್ಸಿ ಟಾಪ್ ಲೆವೆಲ್ನಲ್ಲಿತ್ತು. ಬೂಮ್ರಾ ಚಾಣಾಕ್ಷ ನಾಯಕತ್ವಕ್ಕೆ ಆಸ್ಟ್ರೇಲಿಯನ್ನರು ದಂಗಾಗಿ ಹೋಗಿದ್ರು. ಪಂದ್ಯದುದ್ದಕ್ಕೂ ಬೂಮ್ರಾರ attacking mindset, game plan, strategy, bowling rotation ಎಲ್ಲವೂ ಪರ್ಫೆಕ್ಟ್ ಆಗಿತ್ತು. ಆಸೀಸ್ ಬ್ಯಾಟ್ಸ್ಮನ್ಗಳ ವೀಕ್ನೆಸ್ಗೆ ತಕ್ಕಂತೆ ಬೂಮ್ರಾ ರಣತಂತ್ರ ರೂಪಿಸಿದ್ರು. ಆದರೆ ಅಡಿಲೇಡ್ನಲ್ಲಿ ಮಾತ್ರ ರೋಹಿತ್ ಮಕಾಡೆ ಮಲಗಿದ್ರು. ಎರಡನೇ ದಿನದಾಟದ ಆರಂಭದಲ್ಲೇ ಇಂಡಿಯನ್ ಬೌಲರ್ಸ್ ಅಬ್ಬರಿಸಿದ್ರು. ಬೂಮ್ರಾ ಬ್ಯಾಕ್ ಟು ಬ್ಯಾಕ್ ಎರಡು ವಿಕೆಟ್ ಬೇಟೆಯಾಡಿದ್ರು. ಆದರೆ ಸ್ಮಿತ್ ವಿಕೆಟ್ ಬಿದ್ದ ನಂತರ ರೋಹಿತ್ ಶರ್ಮಾ ಬೂಮ್ರಾಗೆ ಬೌಲಿಂಗ್ ನೀಡಲೇ ಇಲ್ಲ. ಆ ಸೆಷನ್ ಪೂರ್ತಿ ಬೂಮ್ರಾ ಬೌಲಿಂಗ್ಗೆ ಬರಲೇ ಇಲ್ಲ. ಇದರಿಂದ ದಮ್ಮೇ ಇಲ್ಲದ ಹರ್ಷಿತ್ ರಾಣಾ ಬೌಲಿಂಗ್ನಲ್ಲಿ ಟ್ರಾವಿಸ್ ಧೂಳೆಬ್ಬಿಸಿದ್ರು. ಇನ್ನು ಮಾರ್ನೆಸ್ ಲಬುಶೇನ್ ವಿಕೆಟ್ ಪಡೆದ ಮೇಲೂ ನಿತೀಶ್ ರೆಡ್ಡಿಗೆ ರೋಹಿತ್ ಮತ್ತೆ ಬೌಲಿಂಗ್ ನೀಡಲಿಲ್ಲ. ಒಂದು ವೇಳೆ ಹೆಡ್ ಕ್ರೀಸಿಗಿಳಿದಾಗ್ಲೇ ಬೂಮ್ರಾರನ್ನ ದಾಳಿಗಿಳಿಸಿದ್ರೆ ಹೆಡ್ ಮೇಲೆ ಒತ್ತಡ ಹೇರ್ಬೋದಿತ್ತು. ಆಗ ಪಂದ್ಯದ ಕತೆಯೇ ಬೇರೆ ಇರುವ ಸಾಧ್ಯತೆ ಇತ್ತು. ಬೌಲಿಂಗ್ ರೊಟೇಷನ್ ಅಷ್ಟೇ ಅಲ್ಲ, ಫೀಲ್ಡ್ ಪ್ಲೇಸ್ಮೆಂಟ್ನಲ್ಲೂ ರೋಹಿತ್ ನಾಯಕತ್ವ ಕಳಪೆಯಾಗಿತ್ತು. ಕ್ರೀಸ್ಗಿಳಿದ ಆರಂಭದಲ್ಲೇ ಹೆಡ್ ಈಸಿಯಾಗಿ ಸಿಂಗಲ್ಸ್ ತೆಗೆದುಕೊಂಡ್ರು. ಈ ಎಲ್ಲ ಕಾರಣದಿಂದ ರೋಹಿತ್ ಕ್ಯಾಪ್ಟನ್ಸಿ ವಿರುದ್ಧ ಫ್ಯಾನ್ಸ್ ಕಿಡಿಕಾರ್ತಿದ್ದಾರೆ. ಟೆಸ್ಟ್ ತಂಡದ ಕ್ಯಾಪ್ಟನ್ ಆಗಲು ರೋಹಿತ್ ನಾಲಾಯಕ್ ಅಂತಿದ್ದಾರೆ. ಮೊದಲ ಟೆಸ್ಟ್ನಲ್ಲಿ ಬೂಮ್ರಾ ಸಾಲಿಡ್ ಪರ್ಫಾರ್ಮೆನ್ಸ್ ನೀಡಿದ್ರು. ತಂಡವನ್ನ ಮುಂದೆ ನಿಂತು ಮುನ್ನಡೆಸಿದ್ರು. ಇನ್ನಿಂಗ್ಸ್ನಲ್ಲಿ ನೂರ ಐವತ್ತು ರನ್ಗೆ ಆಲ್ಔಟ್ ಆದಾಗ ಟೀಂ ಇಂಡಿಯಾ ಕತೆ ಮುಗೀತು ಅಂತ ಇಂಡಿಯನ್ಸ್ ಫ್ಯಾನ್ಸ್ ಅಂದುಕೊಂಡಿದ್ರು. ಆದರೆ ಆಸ್ಟ್ರೇಲಿಯಾ ಬ್ಯಾಟಿಂಗ್ ಆರಂಭಿಸಿದಾಗ ಲೆಕ್ಕಾಚಾರಗಳೆಲ್ಲ ಉಲ್ಟಾ ಆಯಿತು. ಬೂಮ್ರಾರ ಖತರ್ನಾಕ್ ದಾಳಿಗೆ ಆಸೀಸ್ ಪಡೆ ಬೆಚ್ಚಿಬಿತ್ತು. ಪಂದ್ಯದಲ್ಲಿ ಬೂಮ್ರಾ ಒಟ್ಟು ಎಂಟು ವಿಕೆಟ್ ಉರುಳಿಸಿ ತಂಡದ ಗೆಲುವಿನಲ್ಲಿ ದೊಡ್ಡ ಪಾತ್ರ ವಹಿಸಿದ್ರು. ಆದರೆ ರೋಹಿತ್ ಬ್ಯಾಟಿಂಗ್ನಲ್ಲೂ ಕಂಪ್ಲೀಟ್ ಫೇಲ್ ಆಗಿದ್ದಾರೆ. ಎರಡು ಇನ್ನಿಂಗ್ಸ್ಗಳಿಂದ ಕೇವಲ ಒಂಬತ್ತು ರನ್ ಗಳಿಸಿದ್ದಾರೆ. ಕಳೆದ ಬಾಂಗ್ಲಾದೇಶ ವಿರುದ್ಧದ ಟೆಸ್ಟ್ ಸರಣಿಯಿಂದೀಚೆಗೆ ರೋಹಿತ್ ಶರ್ಮಾ ಆರು ಟೆಸ್ಟ್ ಪಂದ್ಯಗಳನ್ನಾಡಿದ್ದು ಹನ್ನೊಂದು ಇನ್ನಿಂಗ್ಸ್ಗಳಲ್ಲಿ ಬ್ಯಾಟ್ ಬೀಸಿದ್ದಾರೆ. ಆ ಹನ್ನೊಂದು ಇನ್ನಿಂಗ್ಸ್ಗಳಲ್ಲಿ ರೋಹಿತ್ ಗಳಿಸಿರೋದು ಕೇವಲ ನೂರ ಮೂವತ್ತಾರು ರನ್. ಬ್ಯಾಟಿಂಗ್ ಸರಾಸರಿ ಜಸ್ಟ್ ಹನ್ನೆರಡು ಪಾಯಿಂಟ್ ಮೂರು ಆರು, ಒಂದೇ ಒಂದು ಅರ್ಧಶತಕ. ಇನ್ನು ಟೀಂ ಇಂಡಿಯಾದ ಗೆಲುವಿಗೆ ಅಡ್ಡಗಾಲಿಟ್ಟಿದ್ದು ಹೆಡ್. ಮೊದಲ ಇನ್ನಿಂಗ್ಸ್ನಲ್ಲಿ ಹೆಡ್ ಅಬ್ಬರಿಸಿದ್ರು. ಶರವೇಗದ ಬ್ಯಾಟಿಂಗ್ನಿಂದ ಶತಕ ಬಾರಿಸಿದ್ರು. ಕೇವಲ ನೂರ ನಲವತ್ತೊಂದು ಎಸೆತಗಳಲ್ಲಿ ನೂರ ನಲವತ್ತು ರನ್ ಸಿಡಿಸಿದ್ರು. ಇದರಿಂದ ಆಸೀಸ್ ನೂರ ಐವತ್ತೇಳು ರನ್ಗಳ ಬಿಗ್ ಲೀಡ್ ಸಾಧಿಸಲು ಸಾಧ್ಯವಾಯಿತು. ಒಂದು ವೇಳೆ ಹೆಡ್ ಅಬ್ಬರಿಸದೇ ಇದ್ರೆ ಪಂದ್ಯದ ಕಥೆಯೇ ಬೇರೆ ಇರ್ತಾ ಇತ್ತು. ಹೆಡ್ ಭಾರತವನ್ನ ಕಾಡಿದ್ದು ಇದೇ ಮೊದಲ ಸಾರಿ ಅಲ್ಲ. ಎರಡು ಸಾವಿರದ ಇಪ್ಪತ್ತ್ ಮೂರರ ಏಕದಿನ ಕ್ರಿಕೆಟ್ ವಿಶ್ವಕಪ್ನಲ್ಲೂ ಕೂಡ ಭಾರತ ಗೆದ್ದೇ ಗೆಲ್ಲುತ್ತೆ ಅಂತ ಕೋಟ್ಯಂತರ ಅಭಿಮಾನಿಗಳು ಕನಸು ಕಂಡಿದ್ರು. ಅದರಂತೆ ಮೆಗಾ ಟೂರ್ನಿಯಲ್ಲಿ ರೋಹಿತ್ ಶರ್ಮಾ ನಾಯಕತ್ವದ ಟೀಂ ಇಂಡಿಯಾ ಅದ್ಭುತ ಪ್ರದರ್ಶನ ನೀಡಿತ್ತು. ಲೀಗ್ ಹಂತದಲ್ಲಿ ಸತತ ಒಂಬತ್ತು ಪಂದ್ಯಗಳನ್ನ ಗೆದ್ದು ಸೆಮಿಫೈನಲ್ಗೆ ಭರ್ಜರಿಯಾಗಿಯೇ ಎಂಟ್ರಿ ನೀಡಿತ್ತು. ನ್ಯೂಜಿಲೆಂಡ್ ವಿರುದ್ಧದ ಸೆಮಿಫೈನಲ್ ಫೈಟ್ನಲ್ಲಿ ಅದ್ಭುತ ಗೆಲುವು ಸಾಧಿಸಿತ್ತು. ಆದರೆ ಫೈನಲ್ ಸಮರದಲ್ಲಿ ರೋಹಿತ್ ಪಡೆ ಮಕಾಡೆ ಮಲಗಿತ್ತು. ಇದರಿಂದ ಭಾರತೀಯರ ಕನಸು ನುಚ್ಚುನೂರಾಗಿತ್ತು. ಫೈನಲ್ನಲ್ಲಿ ಟೀಂ ಇಂಡಿಯಾ ವಿರುದ್ಧ ಆಸೀಸ್ ಭರ್ಜರಿ ಜಯಭೇರಿ ಬಾರಿಸಿತ್ತು. ಆಸೀಸ್ನ ಆ ಗೆಲುವಿಗೆ ಹೆಡ್ ಬಾರಿಸಿದ ಶತಕ ಕಾರಣವಾಗಿತ್ತು. ಭಾರತೀಯರು ರನ್ ಗಳಿಸಲು ಪರದಾಡಿದ್ದ ನಮೋ ಸ್ಟೇಡಿಯಂ ಪಿಚ್ನಲ್ಲಿ ಹೆಡ್ ನೀರು ಕುಡಿದಷ್ಟೇ ಸುಲಭವಾಗಿ ಬ್ಯಾಟ್ ಬೀಸಿದ್ರು. ಇಂಡಿಯನ್ ಬೌಲರ್ಸ್ ಮೇಲೆ ಸವಾರಿ ಮಾಡಿದ್ರು. ಬೌಂಡ್ರಿ ಸಿಕ್ಸರ್ಗಳ ಸುರಿಮಳೆಗೈದ್ರು. ನೂರಿಪ್ಪತ್ತು ಬಾಲ್ನಲ್ಲಿ ಹದಿನೈದು ಬೌಂಡ್ರಿ, ನಾಲ್ಕು ಭರ್ಜರಿ ಸಿಕ್ಸರ್ ಸಹಿತ ನೂರ ಮೂವತ್ತೇಳು ರನ್ ಹೊಡೆದ್ರು. ಕಳೆದ ವರ್ಷ ನಡೆದ ಡಬ್ಲ್ಯೂಟಿಸಿ ಫೈನಲ್ನಲ್ಲೂ ಹೆಡ್ ಟೀಂ ಇಂಡಿಯಾಗೆ ಕಂಟಕವಾಗಿದ್ರು. ಲಂಡನ್ನ ಓವಲ್ನಲ್ಲಿ ನಡೆದಿದ್ದ ಪಂದ್ಯದಲ್ಲಿ ಶತಕ ದಾಖಲಿಸಿದ್ರು. ಮೊದಲ ಇನ್ನಿಂಗ್ಸ್ನಲ್ಲಿ ನೂರ ಅರವತ್ತ ಎಂಟು ರನ್ ಚಚ್ಚಿದ್ರು. ಸ್ಟೀವ್ ಸ್ಮಿತ್ ಜೊತೆ ಸೇರಿ ನಾಲ್ಕನೇ ವಿಕೆಟ್ಗೆ ಇನ್ನೂರ ಎಂಬತ್ತ ಐದು ರನ್ಗಳ ಜೊತೆಯಾಟವಾಡಿದ್ರು. ಅದೇನೇ ಇರಲಿ, ಭಾರತ ಮುಂದಿನ ಪಂದ್ಯದಲ್ಲಾದರೂ ಕಮ್ಬ್ಯಾಕ್ ಮಾಡಬೇಕಿದೆ. ನಿಮ್ಮ ಪ್ರಕಾರ ಮೂರನೇ ಟೆಸ್ಟ್ನಲ್ಲಿ ಭಾರತ ಗೆದ್ದು ಬೀಗುತ್ತಾ? ಕಾಮೆಂಟ್ ಮಾಡಿ.